ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಭಾಷೆನ ಯಾಕೆ ಮಾತಾಡಬೇಕು, ಕನ್ನಡ ಭಾಷೆಯ ಹಿಂದಿನ ಕತೆ ಏನು, ಕನ್ನಡ ಭಾಷೆನ ನಾವು ನಮ್ಮ ಮಕ್ಕಳಿಗೆ ಯಾಕೆ ಕಲಿಸ್ಬೇಕು, ನಮ್ಮ ಪ್ರಾಚೀನತೆಯನ್ನು, ಮಾತೃಭಾಷೆಯನ್ನು ನಮ್ಮ ಮಕ್ಕಳಿಗೆ ಮುಂದಿನ ಜನ್ರೇಷನ್ಗೆ ಯಾಕೆ ತಿಳಿಸ್ಕೊಡ್ಬೇಕು, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಕನ್ನಡ ರಾಜ್ಯೋತ್ಸವವನ್ನು ನಾವು ನವೆಂಬರ್ 1ನೇ ತಾರೀಕು ಆಚರಿಸ್ತೀವಿ. ಇದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆದರೆ ಯಾವತ್ತು ಇದನ್ನು ಆಚರಿಸ್ಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ ಯಾರಿಗೂ ಗೊತ್ತಿಲ್ಲ. 1905ರಲ್ಲಿ ಕರ್ನಾಟಕ ಏಕೀಕರಣ ಆಗಬೇಕು, ಭಾಷಾವಾರು ಪ್ರಾಂತ್ಯಗಳಾಗಬೇಕು, ಸ್ವತಂತ್ರದ ನಂತರ ನಮ್ಮದೇ ಆದ ಸ್ವರಾಜ್ಯಗಳನ್ನ ನಾವು ಕಟ್ಕೋಬೇಕು ಅಂತ ಕನಸು ಕಂಡೋರಲ್ಲಿ ಮೊದಲಿಗರು ಕನ್ನಡಿಗರು ಆಲೂರು ವೆಂಕಟರಾವ್ ಅಂತ ಹೇಳಿ. ಇವರು ತನ್ನ ಒಂದು ಕರ್ನಾಟಕ ರಾಜ್ಯವನ್ನ ಕಟ್ಟಬೇಕು ಭಾಷಾವಾರು ಪ್ರಾಂತ್ಯಗಳಲ್ಲಿ ಅಂತ ಹೇಳಿ ಅನ್ಕೊಂಡ್ರು. ಆದ್ರೆ ಅವರಿಗೆ ತಿಳಿದಿರ್ಲಿಲ್ಲ ಇದು ಮುಂದೊಂದು ದಿನ ಕರ್ನಾಟಕ ಅನ್ನೋ ಹೆಸರು ತಗೊಳ್ಳುತ್ತೆ ಅಂತ ಹೇಳಿ. 1950ರಲ್ಲಿ ಭಾರತವು ಗಣರಾಜ್ಯವಾಯಿತು. ಆ ಸಂದರ್ಭದಲ್ಲಿ ಕರ್ನಾಟಕ ಅಂದ್ರೆ ನಮ್ಮ ಈಗಿನ ಕರ್ನಾಟಕ ಏನಿದೆ ಇದು 1956 ನವೆಂಬರ್ 1ನೇ ತಾರೀಕು ಮೈಸೂರು ರಾಜ್ಯವಾಗಿ ಮಾರ್ಪಟ್ಟಿತ್ತು. ಕರ್ನಾಟಕ ರಾಜ್ಯ ಅಥವಾ ಆದಿವಾಸಿ ಭಾರತೀಯ ಸಮುದಾಯ ಅಂತಾನೆ ಕರೆಯೋ ನಮ್ಮ ಈ ಕನ್ನಡ ನಾಡನ್ನ ಕನ್ನಡ ಎಂದ್ರೆ ಕಸ್ತೂರಿ ಕಂಪು ಅಂತ ಹೇಳಿ ಕರೀತಾರೆ. ಕರ್ನಾಟಕ ರಾಜ್ಯದ ವಾರ್ಷಿಕೋತ್ಸವನ್ನ ನವೆಂಬರ್ 1ನೇ ತಾರೀಕು ಮಾಡ್ತಾರೆ. ಭಾರತದ ಕರ್ನಾಟಕದಲ್ಲಿರುವಂಥ ನಮ್ಮ ಜನರು ಕನ್ನಡ ಭಾಷೆಯನ್ನ, ಅದರ ಮೇಲಿನ ಪ್ರೀತಿಯನ್ನ ತೋರಿಸ್ಕೊಳ್ಳುವಂತ, ಎತ್ತಿ ಕುಣಿದು ಹಪ್ಪಿ ಮೆರೆಸುವಂತ ನಮ್ಮ ಕನ್ನಡ ಮಾತೆಯ ದಿನ ಇದು ಅಂತಾನೆ ಹೇಳ್ಬೋದು. ಇದನ್ನ 1956ರಲ್ಲಿ ರಾಜ್ಯಗಳ ಮರು ಸಂಘಟನಾ ಕಾಯ್ದೆಯ ಅಡಿಯಲ್ಲಿ ನೈಋತ್ಯ ಭಾರತದ ಕನ್ನಡ ಮಾತನಾಡುವ ಪ್ರದೇಶಗಳ ವಿಲೀನ ಅಂತ ಹೇಳಿ ಸ್ಮರಿಸಲಾಗುತ್ತದೆ. ನಮ್ಮ ಕನ್ನಡ ಭಾಷೆಗೆ ತನ್ನದೇ ಆದ ನಾಡಗೀತೆ ಇದೆ. ಇದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಗೀತೆನೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಮ್ಮ ಕನ್ನಡ ಮಾತೆಯನ್ನ ನಾವು ಎಂದಿಗೂ ಸ್ಮರಿಸ್ತೀವಿ, ಎಂದೆಂದಿಗೂ ಸ್ಮರಿಸ್ತೀವಿ ಅಂತಾನೆ ಹೇಳ್ಬೋದು. ನಾವು ಈ ಕನ್ನಡ ಭಾಷೆಯನ್ನ ಸ್ಮರಿಸ್ತಾ ನಮ್ಮ ಮೈಸೂರು ರಾಜ್ಯ ಯಾವಾಗ ಕರ್ನಾಟಕ ಆಯಿತು ಅಂತ ತಿಳ್ಕೊಳ್ಳೋಣ. ನವೆಂಬರ್ 1 1973ರಲ್ಲಿ ಮೈಸೂರು ರಾಜ್ಯ ಕರ್ನಾಟಕವಾಯಿತು. ಯಾಕೆ ಅಂದರೆ ನಮ್ಮ ಈ ನಾರ್ತ್ ಅಂದರೆ ನಮ್ಮ ಉತ್ತರ ಭಾಗದ ಕರ್ನಾಟಕದ ಜನರು ಅದನ್ನು ಒಪ್ಕೊಳ್ಳೋದಿಕ್ಕೆ ರೆಡಿ ಇರೋದಿಲ್ಲ. ಹಾಗಾಗಿ ಮೈಸೂರು ರಾಜ್ಯ ಇದ್ದಿದ್ದು ಕರ್ನಾಟಕ ರಾಜ್ಯ ಆಯಿತು. ಇದು ಮೈಸೂರು ರಾಜ್ಯ ಕರ್ನಾಟಕವಾದಾಗ ದೇವರಾಜ್ ಅರಸು ಅನ್ನೋರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ರು ಅಂತಾನೆ ಹೇಳ್ಬೋದು. ಈ ಕರ್ನಾಟಕವಾದಾಗ ನಮ್ಮ ಏಕೀಕತೆಯನ್ನು ಸ್ಮರಿಸೋದು, ಗೌರವಿಸೋದು ನಮ್ಮ ಪ್ರಾಮುಖ್ಯತೆ ಅಂತಾನೆ ಹೇಳ್ತೀವಿ. ಹಾಗೇನೆ ನಮ್ಮ ಈ ಹಲವಾರು ನಮ್ಮ ನಾಡ ಹಬ್ಬಗಳೊಟ್ಟಿಗೆ ನಾವು ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡ್ತೀವಿ. ಈ ಆಚರಣೆಯ ಹಿಂದಿನ ಕತೆ ಏನು, ಇದರ ಒಂದು ಪದ್ಧತಿ ಏನು ಅಂತ ಕೂಡ ನೀವು ತಿಳ್ಕೋಬೇಕು. ಧ್ವಜಾರೋಹಣವನ್ನು ಮಾಡ್ತೀವಿ. ನಮ್ಮ ಧ್ವಜದಲ್ಲಿ ಹಳದಿ ಮತ್ತು ಕೆಂಪು ಬಣ್ಣ ಇದೆ. ಅರಿಶಿಣ ಮತ್ತು ಕುಂಕುಮದ ಸಂಕೇತವಾಗಿ ನಮ್ಮ ಧ್ವಜ ಹಳದಿ ಕೆಂಪು ಬಣ್ಣವನ್ನು ಹೊಂದಿದೆ. ಹಳದಿಯ ಬಣ್ಣ ಮೇಲೆ ಹಾಗೂ ಕೆಂಪು ಬಣ್ಣ ಕೆಳಗೆ ಇದ್ದು, ಇದನ್ನ ವಿನ್ಯಾಸ ಮಾಡಿದವರು ಕೂಡ ಎಂ ರಾಮಮೂರ್ತಿಯವರು. ಹಾಗೇನೆ ನಮ್ಮ ಈ ಕನ್ನಡ ಧ್ವಜವನ್ನ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರು ನವೆಂಬರ್ 1ರಂದು ಧ್ವಜಾರೋಹಣವನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಹಲವಾರು ಮೆರವಣಿಗೆಗಳು ನಡೆಯುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ನಮ್ಮ ಕರ್ನಾಟಕದಲ್ಲಿ ಕೋಲಾಟ, ಡೊಳ್ಳು ಕುಣಿತ, ಪೂಜಾ ಕುಣಿತ, ಹಾಗೆ ಹಲವಾರು ಶೈಲಿಯ ಒಂದು ಕಲಾಕೃತಿಗಳನ್ನ ನಾವು ಹೊಂದಿದ್ದೀವಿ, ಹಾಗೆ ಕಲೆಯನ್ನು ಹೊಂದಿದ್ದೀವಿ. ಅದನ್ನು ಕೂಡ ನಾವು ಪ್ರದರ್ಶನ ಮಾಡ್ತೀವಿ. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಟ್ಟಿಗೆ ಕರ್ನಾಟಕ ಸರ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ರಾಜ್ಯ ಪ್ರಶಸ್ತಿ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನ ಕೊಟ್ಟು ಕೂಡ ಗೌರವಿಸಲಾಗುತ್ತದೆ. ಹೀಗೆ ಹಲವಾರು ರೀತಿಯ ಆಚರಣೆಗಳು ನವೆಂಬರ್ 1 ಮಾಡಲಾಗುತ್ತದೆ. ನಾವು ನಮ್ಮ ಭಾಷೆಯನ್ನು ಪ್ರೀತಿಸಬೇಕು, ಹಾಗೆಯೇ ಬೇರೆ ಭಾಷೆಗಳನ್ನ ಗೌರವಿಸಬೇಕು. ಹಾಗೆಯೇ ನಮ್ಮ ಮಾತೃಭಾಷೆಯನ್ನು ಸದಾ ಪ್ರೀತಿಸ್ತಾ ನಮ್ಮ ಮಕ್ಕಳಿಗೆ ಮಾತೃಭಾಷೆ ಅರಿವನ್ನು ಮೂಡಿಸ್ಬೇಕು ಹಾಗೂ ಅವರಿಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತಲೇ ಹೇಳ್ತೀನಿ. ಈ ನವೆಂಬರ್ 1ನೇ ತಾರೀಕು ಅಂದರೆ ರಜಾ ದಿನ ಅಂತ ಅನ್ಕೊಬಿಡ್ತಾರೆ. ಇದು ರಜೆಯ ದಿನ ಅಲ್ಲ, ನಮ್ಮ ಹಬ್ಬ, ನಮ್ಮ ನಾಡ ಹಬ್ಬ ಕನ್ನಡ ರಾಜ್ಯೋತ್ಸವ ಅನ್ನೋದು ನಮ್ಮ ರಾಜ್ಯದ ಜನತೆ ಹಪ್ಪಿ ಮೆರೆಸುವಂಥ ನಮ್ಮ ತಾಯಿಯ ಹಬ್ಬ ಅಂತಲೇ ಹೇಳ್ಕೊಡ್ಬೇಕು ನಮ್ಮ ಮಕ್ಕಳಿಗೆ ಮತ್ತು ಮುಂದಿನ ಜನ್ರೇಷನ್ಗೆ ಅಂತಲೇ ಹೇಳ್ತೀನಿ. ಹಾಗೆ 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ಮಹಾ ದೊಡ್ಡ ಇತಿಹಾಸ ಇರುವಂಥ ಭಾಷೆ ನಮ್ಮ ಕನ್ನಡ ಭಾಷೆ, ನಮ್ಮ ಕರ್ನಾಟಕ ರಾಜ್ಯ. ಈ ಭಾಷೆಯನ್ನು ನಾವು ಮೆರೆಸಬೇಕು, ಹಾಗೆ ಉಳಿಸ್ಬೇಕು ಅಂತ ಹೇಳ್ತಾ ವೀಕ್ಷಕರು ಎಲ್ಲರಿಗೂ ಧನ್ಯವಾದಗಳು.